ಅತ್ತಿಗೆ ಅತ್ತಿಗೆ ಅತ್ತಿಗೆ, ಯಾಕೆ ಯಾಕೆ ಯಾಕ ಏನಾಯ್ತು? ಏನು ಮುಣ್ಗೋಯ್ತು ಅಂತ ಬಂದು ಇಲ್ಲಿ ಅತ್ತಿಗೆ ಅತ್ತಿಗೆ ಅಂತ ಬರ್ಕೊಂತ ಇದೆಯಾ? ಏನ ಮುಣ್ಗೋಯ್ತು? ನಿನ್ನಂಥ ಮೋಸಗಾರನ ಈ ಪ್ರಪಂಚದಾಗೆ ನೋಡಿಲ್ಲ ನಾನು. ಮೋಸನಾ? ಯಾಕೇನ ಮೋಸ ಮಾಡಿದ್ದೀನಿ? ಯಾಕೇನು ಮೋಸ ಮಾಡಿದ್ದೀನಿ ನಾನು? ಹಾಂ ಬೊಗಳೆ, ಯಾಕೇನು ಮೋಸ ಮಾಡಿದ್ದೀನಿ? ಅಲ್ಲ, ಇಷ್ಟು ಬಿರಿನ ಬದಲಾಗ್ಬಿಟ್ಟ ನೀನು? ಹಾಂ, ಅಲ್ಲಿ ಕುತ್ಕೊಂಡಿದ್ರೆ ಅಲ್ಲೇ ನನ್ನನ್ನು ಬೈತಾ ಇದೆಯಲ್ಲ, ಯಾವಳಗ್ ಬೇಕು ಸೈಟು ಹಂಗೆ ಹಿಂಗೆ ಅಂತ. ನೋಡ, ಇವಾಗ ನನ್ನ ತಮ್ಮನು ಅವಳನ್ನ ಬಿಟ್ಬಿಟ್ಟು ನಿನ್ನ ಮದುವೆ ಮಾಡ್ಕೊಂಡಿದ ತಕ್ಷಣ ಮದುವೆ ಮಾಡ್ಕೊಂಬಿಡ್ತಾನ? ಮಾಡ್ಕೊಂಬಿಡ್ತಾನೇನೆ? ನೀನೇನು ಇಲ್ದಿರೋ ಬಿಕಾರಿ, ಅವ್ರು ನೋಡಿದೆ ಕೋಟ ಬಿಟ್ಬಿಟ್ರು ನಮ್ಮನ್ನೇ ನುಂಗಂಗವ್ರೆ. ಆ ಹುಡ್ಗಿನ ಮದುವೆ ಆಗೋದು ಬಿಟ್ಬಿಟ್ಟು ನಿನ್ನ ಮದುವೆ ಆಗ್ಬಿಡ್ತಾನ? ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಬೇಕು, ಎದ್ದೋಗ್ಬೇಕು. ಏನಿಂದು ಪುರಾಣ ಅಲ್ಲಿ ಕೂತ್ಕೊಂಡು ಅವ್ರು ಮಾತಾಡೋದಕ್ಕೆಲ್ಲ ಒಂದೊಂದು ಕುಂಕುಮ ಅಂತ ಮಾತಾಡ್ಕೊಂಡು. ನೀನು ಇಂಥ ಮೋಸಗಾರ್ಲು ಅಂತ ನಾನು ಅನ್ಕೊಂಡಿರಲಿಲ್ಲ ಅದಕ್ಕೆ. ನಾನು ಅನ್ಕೊಂಡಿರಲಿಲ್ಲ ನೀನು ಯಾವಾಗಲೂ ನನಗೆ ಸಪೋರ್ಟ್ ಆಗಿತ್ತೀಯ ಅಂತ ನಾನು ಅನ್ಕೊಂಡಿದ್ದೆ. ನೀನೇ ಹಿಂಗೆ ಮಾತಾಡ್ಬಿಟ್ಟಲ್ಲ, ನನ್ನ ಮನ್ಸಿಗೆ ಎಷ್ಟು ನೋವಾಗಿರ್ಬೇಡ. ನಿನ್ನ ಮನ್ಸಿಗೆ ನೋವು, ನಿನ್ನ ಮನ್ಸಿಗೆ ನೋವಾಗುವಂಥ ಮಾತುಗಳು ನಾನೇನು ಮಾತಾಡಿಲ್ಲ. ಇಷ್ಟನ್ನು ಕೇಳಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದ ಅವನ ಮನೆ ಹತ್ರನ ಬಿಟ್ನಲ್ಲ ನಿನ್ನ ನಿಮ್ಮಮ್ಮನ್ನ. ಹಾಂ, ದುಡ್ಡಿರೋ ಸಿಕ್ಬಿಟ್ರು ಅಂತ ಅಂದ್ಬಿಟ್ಟು ಮಾತು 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 ಪ್ಲೇಟು ಎರಡೂ ಒತ್ತಿರ್ವಾಗ್ತಾ ಇದೆಯಾ ನೀನು? ಹಾಂ ಲೇ ನೋಡ, ನನ್ನ ತಮ್ಮನ ಆವತ್ತಿನ ಹೇಳ್ತಾವನಲ್ಲ ನಿನ್ನ ಮದುವೆ ಆಗಲ್ಲ ಅಂತ. ಇನ್ನೇನು ನಿಂದು ಇಲ್ಲಿ ಪುರಾಣ? ಏನು ನಿಂದು ಪುರಾಣ? ನಡಿಯ ಇಲ್ಲಿಂದ, ನಡಿಬೇಕು ಇಲ್ಲಿಂದ. ಹೌದಾ, ಸರಿ ಬಾ ನಮ್ಮ ಮನೆಗೆ ಬಾ, ನಿಂಗೆ ಐತೆ ಬಾ. ಯಾವಾಗ ಬರ್ತಾಳೆ ಹೋಗಲೇ ಹೋಗೆ, ನನ್ನ ಗಂಡ ಕೇಳ್ತೀನಿ ಇನ್ಮೇಲೆ ಇಲ್ಲಿಗೆ ಬಂತ. ಯಾರು ಬರ್ತಾರ ಕೊಂಪೇಕ? ಹ್ಞೂ, ನಾ ಇವಾಗ ಒಂದು ನೀರಿಲ್ಲ, ನೆಲ ಇಲ್ಲ, ಮಲ್ಕೊಳಕ್ಕೆ ಒಂದು ರೂಮ್ ಇಲ್ಲ, ಯಾವುದೂ ಇಲ್ಲ. ಯಾವಾಗ ಬರ್ತಾಳೆ ಹೋಗೆ ನಿನ್ ಕೊಂಪೆಗ? ಬೇಕಾಗಿಲ್ಲ ನಂಕ. ಓ ಹಂಗೆ ಸರಿ, ನಿನ್ನ ಮೇಲೆ ಒಂದು ಕಣ್ಣಿಕ್ಕಿರ್ತೀನಿ, ನೋಡ್ತಾ ಇರಿ ಏನು ಮಾಡ್ತೀನಿ ಅಂತ. ನೀನು ನನ್ನನ್ನೇನು ಮಾಡ್ಕೊಳಕ್ಕಾಗಲ್ಲ, ಏನು ಮಾಡ್ಕೊಳಕ್ಕಾಗಲ್ಲ ನನ್ನ. ಹೋಗಿ ಜಾಗ ಖಾಲಿ ಮಾಡು ಫಸ್ಟ್ ಇಲ್ಲಿಂದ. ನಾನು ಸೈಟ್ ಕೊಡ್ತೀನಿ ಅಂದರೆ ನೀನೇ ಹೋಗಿ ಅದ್ರೊಳಗೆ ಸಾಯಿ ಅಂತ ಹೇಳ್ತಾ ಇದೀಯಾ? ಹಾಂ, ಉನೇ ಇರೋದನ್ನೇ ಹೇಳ್ತಾ ಇದ್ದೀನಿ. ನಿನ್ನ ಸೈಟ್ ಯಾವಾಗ ಬೇಕು, ಯಾವಳಿಗೆ ಬೇಕು ನಿನ್ನ ಸೈಟು? ನೆನ್ನೆ ನಾವು ಹೋಗಿದ್ರಲ್ಲ ಅವ್ರ ಮನೆಗ, ಅವ್ರ ಮನೆ ಅಡುಗೆ ಮನೆ ಅಷ್ಟಾಗ್ಲೇ ಇಲ್ಲ ನಿನ್ನ ಸೈಟು. ಹ್ಞೂ ನೋಡ್ದಾ ಅವ್ರು ಎಷ್ಟು ಶ್ರೀಮಂತರು? ಅಯ್ಯೋ ಅಯ್ಯೋ ಅಯ್ಯೋ, ನಾಲ್ಕು ಅಪಾರ್ಟ್ಮೆಂಟ್ ಅವಂತೆ ಬೆಂಗಳೂರಾಗ. ನಾವಿಷ್ಟು ವರ್ಷಗಳಿಂದ ಇಲ್ಲಿ ಬಿದ್ದಿದ್ರೆ ಒಂದು ಮನೆ ತಕೊಳಕ್ ನಮ್ಮ ಕೈಲಿ ಆಗಲಿಲ್ಲ ಅಂತ ಅವ್ರ ಸಂಬಂಧನ ಬಿಟ್ಟು ಏನೂ ಇಲ್ದಿರ ನಿನ್ನನ್ನ ತಕೊಂಬಂದು ನಾನು ಇಲ್ಲಿ ಬಾಯ್ ಬರ್ಕೊಂತೀನಿ. ಹೋಗೇ ನೀನು ಬಾಯಿ ಮುಚ್ಕೊಂಡು. ಥು, ನೀಯತ್ತಿಲ್ಲ ನಿಂಗೆ, ನೀನಂತೂ ಉದ್ಧಾರ ಆಗಲ್ಲ. ನನ್ನನ್ನೇ ಹೊಡಿತೀಯಾ? ನನ್ನನ್ನೇ ನನ್ನನ್ನೇ ಹೊಡಿತೀಯ? ನನ್ನನ್ನೇ ಹೊಡಿತೀನಿ, ನನ್ನನ್ನೇ ಹೊಡಿತೀಯಾ? ನನ್ನನ್ನೇ ಹೊಡಿತೀಯಾ? ಹಾಂ, ಬೇಕಾರೆ ಮುಂದೆ ತಕೊಂಬಂದು ಏನು ಗೊತ್ತಿಲ್ಲ ನಿಂಗೆ, ಯಾವುದೋ ಒಂದು ಕೊಂಪೆ ನಿಕ್ಕೊಂಬಿಟ್ಟು ಇಲ್ಲಿ ಬಂದು ಮಾತಾಡ್ತಾ ಇದೀಯಾ?
ಏಯ್ ಸಂಗೀತ, ಸಂಗೀತ,
ನೋಡಪ್ಪ, ಇವಳೇ ಫಸ್ಟ್ ಕೈ ಮಾಡಿದ್ ನನ್ನ ಮೇಲೆ.
ಏಯ್ ಬೈ ಕಡೆ ಬಿಡಮ್ಮ ಸುಧಾ, ಬಿಡು.
ಮವ, ನಿನ್ನ ಮಗಳಿಗೆ ಒಂದು ಚೂರು ಕೂಡ ನಿಯತ್ತಿಲ್ಲ ಮವ. ನನ್ನ ಹೆಸರಿನಾಗೆ ನಮ್ಮ ಅಪ್ಪನು ಒಂದು ಸೈಟ್ ಮಾಡಿಕ್ಕೋನೆ. ಆ ಸೈಟ್ ನನಗೆ ಕೊಡು, ನನ್ನ ತಮ್ಮನ್ ನಿನ್ನ ಮದುವೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹೇಳ್ಬಿಟ್ಟು ಇವತ್ತು ಶ್ರೀಮಂತರ ಮನೆ ಹುಡುಗಿ ಸಿಕ್ಕಿದ್ಲು ಅಂತಂತ ಪ್ಲೇಟ್ ಚೇಂಜ್ ಮಾಡ್ತಾಳೆ ಮವ. ನಿನ್ನ ಮಗಳ ಹತ್ರ ಇರೋ ಕಂತ್ರಿ ಬುದ್ಧಿ ಯಾರ ಹತ್ರ ಇಲ್ಲ.
ನೋಡಮ್ಮ, ಅವಳು ಎಷ್ಟು ಹೇಳಿದ್ರು ಎಷ್ಟು ಮಾಡಿದ್ರು ಅಷ್ಟೇ. ನನ್ನ ಮಗನು ನಿನ್ನನ್ನು ಮದುವೆ ಆಗಲ್ಲ. ನಾನು ಪದೇ ಪದೇ ಈ ಮಾತು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಂತೀರಾ? ನೀನು ಏನನ್ನ ಮಾತಾಡಿದ್ರೆ ನಾವು ಅದಕ್ಕೇನು ಮಾಡೋಕ್ಕಾಗಲ್ಲ.
ಹಂಗಂತಲ್ಲ ಮವ, ನಿನ್ನೆವರೆಗೂ ನಿನ್ನೆ ಬೆಳಗ್ಗೆವರೆಗೂ ಹೇಳ್ತಾ ಇದ್ಲು ಮಾವ, ಮದುವೆ ಮಾಡ್ಕೊಂತೀನಿ ಆ ಸೈಟ್ ನನಗೆ ಕೊಡು ಅಂತ. ಇವಾಗ ಹೆಂಗ್ ಮಾತಾಡ್ತಾಳೆ ನೋಡು. ಏನದು? ಏ, ಯಾಕೆ ಇವಾಗ ನೀವಿಬ್ರು ಜಗಳ ಮಾಡ್ತಾ ಇರೋದು? ನಿನ್ನ ಮಗಳು ಕಂತ್ರಿ ಬುದ್ಧಿ ನೋಡಿ ಅತ್ತೆ, ನಿನ್ನ ಮಗಳು ಕಂತ್ರಿ ಬುದ್ಧಿ ನೋಡಿ. ಏಯ್, ಏನ್ ಮಾಡಿದ್ಲವಳು? ನನ್ನ ತಲೆ ಸೋರ್ಬಿಟ್ಟು ಸೈಟು ಕೊಡು ನಿಂದು, ನನ್ನ ತಮ್ಮನ್ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಇವತ್ತು ಹೆಂಗ್ ಮಾತಾಡ್ತಾಳೆ ನೋಡತ್ತೆ, ಹೆಂಗ್ ಮಾತಾಡ್ತಾಳೆ ನೋಡು. ನೋಡ್ಸುದಾ, ನೀನು ಅರ್ಥ ಮಾಡ್ಕೊಬೇಕಾಗಿತ್ತು. ನಾವು ಫಸ್ಟಿಂದ ನೇರವಾಗಿ ಹೇಳ್ತಾ ಇದ್ದೀರಿ ನೋಡಮ್ಮ, ಅವ್ನಿಗೆ ನಿನ್ನ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ನಾವು ನೇರವಾಗಿ ಹೇಳ್ಬಿಟ್ಟು ನೀನು ಬಂದು ಇವಳ ಹತ್ರ ಹಿಂಗೆ ಮಾತಾಡ್ಕೊಂಡ್ರೆ ಅದಕ್ಕೆ ನಾವು ಹೊಣೆ ಅಲ್ಲ, ಆಯ್ತಾ? ಬಡವ್ರ ಮನೆ ಶ್ರೀಮಂತರ ಮನೆ ಅದ್ರ ಕತೆ ಎಲ್ಲ ನಾವು ಮಾತಾಡ್ತಾ ಇಲ್ಲ. ನಾವು ಫಸ್ಟಿಂದ ನಿಂಗೆ ಏನು ಹೇಳ್ತಾ ಇದ್ದೀರಿ ನೋಡಮ್ಮ ಸುಧಾ, ನನ್ನ ಮಗನಿಗೆ ಇಷ್ಟ ಇಲ್ಲ, ಅವ್ನು ನಿನ್ನ ಮದುವೆ ಆಗಲ್ಲ ಅಂತ ನಾವು ಹೇಳ್ತಾ ಇದ್ರು ಅರ್ಥ ಮಾಡ್ಕೊಂತೀರಾ ನೀನು? ಸುಮ್ಮನೆ ಹಿಂಗೆಲ್ಲ ಬಂದು ಇಲ್ಲಿ ಗಲಾಟೆ ಮಾಡೋದು ಚೆನ್ನಾಗಿರಲ್ಲಮ್ಮ. ಹೋಗೆ ಇಲ್ಲಿಂದ ಹೋಗೆ ನೀನು, ಬಾ. ನಿನ್ನ ಮನೆಗೆ ಬರ್ತೀಯಲ್ಲ ಆವಾಗಿರೋದು ಬಾ. ಯಾವಳೆ ಬರ್ತಾಳೆ ಯಾವಳೆ ಬರ್ತಾಳೆ ನಿನ್ನ ಮನೆಗ? ಎಡಗಾಲ್ ಸಹ ಇಡಲ್ಲ ನಾನು ನಿನ್ನ ಮನೆ ಒಳಗೆ. ನಡಿಯ ಇಲ್ಲಿಂದ. ಬರ್ದೇ ಇರ್ತೀಯಾ? ಬಾ, ಅವಾಗ ಹೇಳ್ತೀನಿ. ಲೈ, ಏನಕ್ಕೆ ಬೇಕಿದೆಲ್ಲ ನಿನ್ಕ? ಅದೇನಂತ ಉಟ್ಬಿಟ್ಟೆ ನಮ್ಮ ಹೊಟ್ಟೆ ಒಳಗ? ಫ ಏನಂತ ಉಟ್ಬಿಟ್ಟೆ ನಿನ್ನ ಜನ್ಮಕ್ಕಷ್ಟು ಬೆಂಕಿ ಇಕ್ಕ. ನೋಡು, ನಾನು ಇವಾಗ ಹೇಳ್ತಾ ಇದ್ದೀನಿ, ನನ್ನ ಮಗನ್ಕ ಮದುವೆ ಆದಮೇಲೆ ನೀನು ಒಂದು ನಿಮಿಷ ಈ ಮನೆಗೆ ಇರಂಗಿಲ್ಲ. ನಿನಗೆ ಏನು ಬೇಕೋ ಅದೆಲ್ಲ ಕೊಟ್ಟಿದ್ದೀರಿ. ನಾವು ನೋಡಿದ ಗಂಡುಗೋಸ್ಕರ ಕಾಯ್ಕಂತೀರ, ಯಾವನ್ನ ಪ್ರೀತಿ ಮಾಡಿದೆ ನೀನು, ಅವನ ಜೊತೆಗೆ ನಿನ್ನ ಮದುವೆ ಮಾಡಿಸಿದ್ರಿ, ನೀನು ಕೇಳಿದ್ದೆಲ್ಲ ಕೊಟ್ಟಿದ್ದೀರಿ. ಸುಮ್ಮನೆ ಇಲ್ಲಿ ನಮ್ಮ ನೆಮ್ಮದಿ ಹಾಳು ಮಾಡಬೇಡ ನೀನು. ನಿನ್ನ ಮನೆ ನೀನು ಸೇರ್ಕೊ. ಅಮ್ಮ, ನನಗೆ ಆ ಮನೆಗೆ ಇರೋಕೆ ಇಷ್ಟ ಇಲ್ಲ, ನಾನು ಇಲ್ಲೇ ಇರ್ತೀನಿ. ನಮ್ಮ ಯಜಮಾನು ಇಲ್ಲಿಗೆ ಬರ್ತಾನೆ.
ಏಯ್ ಸುಮ್ಮನೆ ಇರು ವೈದೇಹಿ, ಸುಮ್ಮನೆ ಇದ್ಬಿಡಿ, ಏನೂ ಮಾತಾಡ್ಬೇಡ. ಅವ್ರು ಈ ಮನೆಗೆ ಇತ್ಕೊಂಡ್ಲೆ, ನಾವು ಇನ್ನೊಂದು ಮನೆಗೆ ಹೋಗೋಣ ಆಯಿತಾ? ಇವ್ರು ಈ ಮನೆಗೆ ಇತ್ಕೊಂಡ್ಲಿ. ಸುಮ್ಮನೆ ಅವ್ರು ಪದೇ ಪದೇ ಹೇಳ್ತಾವ್ರೆ ಬಾಳ್ಸಲ್ಲ ಬಾಳ್ಸಲ್ಲ ಅಂತನ್ಬಿಟ್ಟು. ಇವ್ರ ಸವಾಸನೆ ನಮಗೆ ಬೇಕಾಗಿಲ್ಲ. ಇವರೇ ಗಂಡ ಹೆಂಡ್ತಿ ಇಬ್ಬರು ಈ ಮನೆಗೆ ಇತ್ಕೊಂಬಿಡ್ಲಿ, ಇನ್ನೇನು ಮಾಡ್ತೀಯಾ? ನಮ್ಮ ಹೊಟ್ಟೆ ಒಳಗೆ ಹುಟ್ಟಿದ ತಪ್ಪಿಗೆ ಏನು ಮಾಡೋಕ್ಕಾಗಲ್ಲ. ಇವ್ರು ಈ ಮನೆಗೆ ಇತ್ಕೊಳ್ಳಿ, ನಾವು ಇನ್ನೊಂದು ಮನೆಗೆ ಹೋಗೋಣ.
ನೋಡಿದೆ ನಮ್ಮ ಅಪ್ಪನ ಹೆಂಗೆ ಮಾತಾಡ್ತಾನೆ? ತಂದೆ ತಾಯಿ ಜೊತೆ ಇರಬೇಕು ಅಂತ ನಮ್ಗೇನು ಆಸೆ ಇರಲ್ಲ ನಮ್ಮ? ತಂದೆ ತಾಯಿ ಜೊತೆ ಇರಬೇಕು. ಹಿಂಗ ಹಿಂಗ ಇದೇನೆ ಚೇಷ್ಟೆ? ನಿಮ್ಮ ಅಪ್ಪನ ಹೇಳ್ತಾ ಇರೋದು ಕರೆಕ್ಟಾಗಿ ಐತೆ. ನೀನು ನಿನ್ನ ಗಂಡು ಈ ಮನೆಗೆ ಇಟ್ಕೊಳ್ರಿ, ನಾವು ಬೇರೆ ಮನೆಗೆ ಹೋಗ್ತೀರಿ. ನಮಗೆ ನನ್ನ ಮಗನೇ ಮುಖ್ಯ. ಥೂ, ಎಂಥ ಜನಗಳಪ್ಪ, ಮಗಳ ಜೊತೆಗೆ ಇದ್ದೀರಾ ಬೇರೆ ಮನೆಗೆ ಹೋಗ್ತೀನಿ ಅಂತಾರಲ್ಲ, ಇವರೆಂಥ ಜನಗಳು? ಏನು ಆ ಹುಡ್ಗಿಗೆ ಏನಾದರೂ ತೊಂದರೆ ಕೊಡ್ತೀನ ನಾನು? ಏನು ಚೆನ್ನಾಗಿ ನೋಡ್ಕೊಳಲ್ಲ ಆ ಹುಡುಗಿನ ನಾನು? ಸಂಧ್ಯಾ ಹೇಳಮ್ಮ, ಹೆಂಗಿದ್ಯಮ್ಮ? ಅಮ್ಮ ನಾನು ಚೆನ್ನಾಗೇ ಇದ್ದೀನಿ, ನನಗೇನು ತೊಂದರೆ ಇಲ್ಲ. ನೀವು ಹೆಂಗಿದ್ದೀರಮ್ಮ? ನಾವು ಚೆನ್ನಾಗಿದ್ದೀರಮ್ಮ. ಯಾಕೋ ನಿನ್ನ ನೋಡ್ಬೇಕನ್ಸುತ್ತೆ ಸಂಧ್ಯಾ. ಅಮ್ಮ ಹ್ಞೂನಮ್ಮ, ನಿನ್ನ ನೋಡ್ಬೇಕನ್ಸುತ್ತೆ, ನೀನು ಮಾತ್ರ ಬರಬೇಡ. ನೀನು ಎಲ್ಲಿದ್ದೀಯ ಅಂತ ಹೇಳಿದ್ರೆ ನಾವೇ ಅಲ್ಲಿಗೆ ಬರ್ತೀರಮ್ಮ. ನಂದಿ ಬೆಟ್ಟದ ಪಕ್ಕ ಒಂದು ಹಳ್ಳಿನಮ್ಮ, ಅಲ್ಲಿಗೆ ಬಂದರೆ ನಾನು ಸಿಗ್ತೀನಮ್ಮ. ಫೋನ್ ಮಾಡಿದ್ರೆ ಸರಿನಮ್ಮ, ನಾನು ನಾಳೆ ಬರ್ತೀನಿ. ನಿಮ್ಮ ತಾತನ ಬತ್ತ ತಾತನು. ಹ್ಞೂ ಸರಿಯಮ್ಮ, ಫೋನ್ ಇಟ್ಬಿಡಮ್ಮ. ಪಾಪ ನಮ್ಮಮ್ಮನೂ ನಮ್ಮಪ್ಪನು. ಹಾಂ, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಅನ್ಕೊತಾ ಇರ್ತೀರಲ್ಲ ಇವಳು ಯಾರು ಇವಳು ಯಾರು ಅಂತ. ಇನ್ನೊಂದು ಸ್ವಲ್ಪ ದಿವಸ ನನ್ನ ಸ್ಟೋರಿ ಕಂಟೆಂಟ್ ಶುರು ಆಗುತ್ತೆ, ಆವಾಗ ಗೊತ್ತಾಗುತ್ತೆ ನಾನು ಯಾರು ಅಂತ. ನನಗೂ ಅಪ್ಪ ಅಮ್ಮ ತಾತ ಇಬ್ಬರು ಚಿಕ್ಕಪ್ಪಂದಿರು ಎಲ್ಲರೂ ಇದ್ದಾರೆ. ನಮ್ಮದು ದೊಡ್ಡ ಫ್ಯಾಮಿಲಿ. ನಾನು ಯಾಕೆ ಬಂದೆ ಇಲ್ಲಿಗೆ ಅದೆಲ್ಲ ಗೊತ್ತಾಗುತ್ತೆ ನಿಮಗೆ. ನಮ್ಮ ಕಂಟೆಂಟ್ ಇನ್ನೇನು ಶುರುವಾಗೋ ಟೈಮು.
ಚಪಾತಿ ಅತ್ತೆ, ಚಪಾತಿ ಅತ್ತೆ ಏ ಮುಲಿ ಬಾರ ಬಾರ. ಚಪಾತಿ ಅತ್ತೆ ಈ ಅಮ್ಮನ ಈಚೆಗೆ ಬರೋದೇ ಇಲ್ಲಪ್ಪ. ಹೌ ಮುಲಿ, ನನ್ನ ಕಲೆಕ್ಷನ್ ಎಲ್ಲ ಇಕ್ಕಿದೇನ ಭದ್ರವಾಗಿ? ಹ್ಞೂ ಇಕ್ಕಿದ್ದೀನಿ. ಏನ ಏನಂದ್ರೆ ಇವಾಗ ದಿನಕ್ಕೆ ಚೆನ್ನಾಗವಂತೆ, ನಿನ್ ಮಗಳನ್ನ ನಂಗೆ ಕೊಟ್ಟು ಮದುವೆ ಮಾಡ್ಬಿಡು. ಲೇ ಅವಳು ಕೋತತ್ತೆ ಅವಳೆ. ಹೋ ಹಾ ಏನ ಕೋತು ಕೋತು ಹಂಗಂದ್ರೆ ಏನೋ ಬಾನು? ಏ ಕೋತು ಕೋತು ಅಂತ ಚಪಾತಿ ಅತ್ತೆ? ಏನಪ್ಪ ನಂಗೂ ಅರ್ಥ ಆಗಿಲ್ಲ, ಸರಿಯಾಗಿ ಹೇಳ. ಲೇ ಕೋತು ಕೋತು ಓ ಅಲ್ಲ ಅವಳು ಅವಳು ಅಲ್ಲ ಅಲ್ಲ ಅಲ್ಲಿಗೆ ಹೋಲೆ. ಅಯ್ಯ ನೀನು ಪಾಸ್ಕುಲ ಕೋಟೆ ಹತ್ರಕ್ಕೆ ಹೋಗೋಣ. ಹ್ಞೂ ಹಂಗೇಳು ಕೋತು ಕೋತು ಅಂದ್ರೆ? ಹ್ಞೂ ಅದೇ ಅದೇ. ಏನೋ ಕುಯ್ದೇನ ನಂಗೆ ತತ್ತ ಅದೇ ಮನೆಗ. ನೋಡಮ್ಮ, ಗಣೇಶನ್ ಕುಯ್ಸಕ ನಾನು ಮುಳ್ಳಿ ಎಲ್ಲ ದುಡ್ಡು ಕಲೆಕ್ಷನ್ ಮಾಡ್ತಾ ಇದ್ದೀನಿ. ನೀನ್ ಎಷ್ಟು ಕೊಡ್ತೀಯಾ? ಒಂದ್ ಐವತ್ತು ರೂಪಾಯಿ ಕೊಡ್ತೀನಪ್ಪ. ಐವತ್ತು ರೂಪಾಯಿ? ಹ್ಞೂ ಐವತ್ತು ರೂಪಾಯಿಗೆ ಒಂದು ಮಳ ಹೂವ ಬರಲ್ಲ, ಒಂದು ಸಾವಿರ ರೂಪಾಯಿ ಕೊಡ್ಬೇಕು ನೀನು. ಲೇ ಒಂದ್ ಸಾವಿರ ರೂಪಾಯಿಗೆ ಏನ ಬರ್ತದೆ, ಇನ್ನ ಜಾಸ್ತಿ ಕೇಳಲೆ. ಹ್ಞೂ ಸರಿ, ಎರಡು ಸಾವಿರ ರೂಪಾಯಿ ಕೊಡು. ಗಣೇಶನ್ ದೊಡ್ಡದಿಕ್ಬೇಕಂತಿದ್ರೆ ಇಲ್ಲ ನಿಮ್ಮನೆ ಹತ್ರ ಇಕ್ಕೋದು ಗಣೇಶನ. ಲೇ ನೂರ ಬಣ, ಇವಾಗ ಗಣೇಶ್ ಇಕ್ಕಕ್ಕ ದಾದ ತೋತಾ ನಾನು ಮನೆ ಹತ್ರ. ಆಮೇಲೆ ದಿನಾನು ತೊಳೆಯೋದು ಮುದ್ದಾತದು, ತೊಳೆಯೋದು ಮುದ್ದಾತದು. ಹ್ಞೂ ಈ ತತ್ತ ಮಾಡ್ತೀನಿ ನಾನು. ತಾತನಿಕ ಕೊರೋದು ನೋಡ್ಕೊಂತೀನಿ ಗಣೇಶನ ನಾನು. ಹ್ಮ್ ನಮ್ ಸರಸ್ವತಿ ಅತ್ತೆ. ಅದೆಲ್ಲ ಕತೆ ಬೇಡ. ಎರಡ್ ಸಾವಿರ ರೂಪಾಯಿ ಕೊಡು, ನಿಮ್ಮ ಮನೆ ಹತ್ರ ಗಣೇಶ್ ನಿಕ್ಕಕ್ ಜಾಗ ಕೊಡು ಅಷ್ಟೇ. ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ, ಹಂಗಂದ್ರೆ ನಮ್ಮ ಮನೆ ಹತ್ರ ಗಣೇಶ್ ನಿಕ್ಕಕ್ ಜಾಗ ಕೊಡಲ್ಲ. ಮಾ ಬಾಯ್ ಮುಚ್ಕೊಂಡು ಎರಡ್ ಸಾವಿರ ರೂಪಾಯಿ ಕೊಡಮ್ಮ. ಸಾಯಂಕಾಲ ಹೋಗ, ನಿಮ್ಮ ಮಾಮನ ಹತ್ರ ಇಕ್ಕೋತೀನಿ. ನಡಿಯ, ನಮ್ಮ ತಾತನ ಮನೆ ಹತ್ರಕ್ಕೆ ಹೋಗೋಣ. ನಮ್ಮ ತಾತನ ಎಷ್ಟು ಕೊಡ್ತಾನೆ ನೋಡೋಣ. ಲೇ ಹಂಗೆ ನಮ್ಮ ಅಪ್ಪನ ಹತ್ರ ಈಕೊಂಬ್ರ, ನಂದು ಎತ್ತವ್ರ. ಬಾಯ್ ಮುಚ್ಕೊಂಡು ಬಿದ್ದಿರು ನೀನು. ಹ್ಮ್ ಹೆಂಗ್ ಹೇಳ್ತಾಳ ನೋಡಂಗೆ. ಸಾಯಂಕಾಲ ಬರ್ತೀನಿ, ರಘು ಮಾಮನ ಹತ್ರ ಕೇಳಿ ಇಸ್ಕೊಳು. ಸರಿ ಆತು ಹೋಗಪ್ಪ, ಇನ್ನೇನ್ ಮಾಡ್ತೀಯ? ಮಗಳನ್ನಂತೂ ಕೊರಕಾಲ ಎರಡ್ ಸಾವಿರ ರೂಪಾಯಿನ ಕೊಚ್ಚಿ ನೋವು. ಹಾ ಹ್ಮ್ ಅಲ್ಲಲ್ಲ, ಈ ಚೂರ್ಕ ಓಡಿ ಇದೆ ನನ್ನ ತಾತಂದು ತಾತಂತ ಇದೀರಿ ನೀವು. ಈ ಸ್ಕೂಲ್ಗೆ ಎರಡ್ ದಿವಸ ರಜಾ ಹಾಕಿದ್ದೀರಿ. ಹ್ಞೂ ಮೇಷು ಕೇಳಿದ್ವಿ ಗಣೇಶ್ ಸಿಕ್ಬೇಕು ಅಂತ. ಲೇ ಪತ್ತಿ ತೂನ್ಕ ಹೋರ ಸಾಯಂಕಾಲ ಹೊತ್ತು ಎಲ್ಲಾರು ಮನೆ ಇರ್ತಾರೆ, ಆವಾಗ ಹೋಗಿ ತಾತುಲ್ ಕೇಳ್ಬೋದು. ಹೌದಾ? ಹ್ಞೂ ಸರಿ ಬಿಡಿ, ಇವತ್ತು ಸ್ಕೂಲ್ ರಜಾ ಹಾಕ್ಬಿಟ್ಟಿದ್ರೆ ನಾಳೆಯಿಂದ ಓದ್ತೀನಿ. ನಡಿಯಲೇ, ನಮ್ ಚಪಾತಿ ಅತ್ತೆ ಬರೀ ಮಾತ್ರೆ. ಹ್ಮ್ ಏನು ಕೊಡಲ್ಲ ಏನು ಇಲ್ಲ. ಗೋಲಿಗಿಲಿದು ನಾನು ಮಾಡ್ತೀನಿ ನೀನು. ಹ್ಮ್ ಹ್ಮ್ ತಾತ ತಾತ ತಾತ,
ಲೇ ಯಾರು ಅದು?
ನಾವು ಗಣೇಶ್ ನಿಕ್ಕಕ್ಕ ದುಡ್ಡು ಕಲೆಕ್ಷನ್ ಬಂದಿದ್ದೀರಿ. ವಾನು ಇದಾರ್ಲೆ ಯಮ್ನ? ಲೇ ನಮ್ಮ ಒಬ್ಬುಜಿಲೆ. ಹ್ಮ್ ಇಷ್ಟು ವಯಸ್ಸಾಗಿ ನನ್ನ ಅಲ್ಲುಗಳು ಎಷ್ಟು ಗಟ್ಟು ಮುಟ್ಟುಗಾವೆ ನೋಡ್ರಿ ಅಂತ ಅಲ್ಲಿಗೆ ಬಿಟ್ಕೊಂಡು ನಿಂತಾಳೆ. ಇದೇ ನಮ್ಮ ಬುದ್ಧಿ ನಿನ್ನ ಅವಸ್ಥೆ.
ಲೇ ನಿಮ್ಮ ತಾತ ಹೇಳೋಣ ನಗ್ನಗ್ತಾ ಇರ್ಬೇಕು ಅಂತ, ಅದಕ್ಕೆ ಈಗ ನಗ್ನಗ್ತಾ ಇದ್ದೀನಿ.
ಅಯ್ಯ ನೀ ಪಾಸ್ಕುಲ ಹೋಗು.
ಏನಕ್ಕೆ ಬಂದಿರೋದು?
ಗಣೇಶ್ ನಿಕ್ತೀರಿ, ಅದಕ್ಕೆ ದುಡ್ಡು ಕಲೆಕ್ಷನ್.
ಓ ಹಂಗೆ ಹಂಗೆ. ಹ್ಞೂ ನಿಮ್ಮ ತಾತನಿಲ್ಲ, ಸಾಯಂಕಾಲ ಬಾ ಹೋಗು. ಇಲ್ಲೇ ದೇವಸ್ಥಾನ ಒಂದು ಚಿಕ್ಕದ ಗಣೇಶ್ ಸಿಗ್ತಾರಂತೆ, ದುಡ್ಡು ಕೊಡಂಗೆ ಕಾಣ ನಿಂಕ.
ಕೊಡಿಲ್ಲ ಅಂದ್ರೆ ಅಷ್ಟೇ ನಾನು.
ಇಲ್ಲಿ ಹೋಗಲೇ, ಹೋಗ. ಓ, ನೀವು ದುಡ್ಡು ಕೊಡ್ಬೇಕಂತೆ ದುಡ್ಡು. ನಿಮ್ಮ ಅಪ್ಪನ ಹತ್ರ ನಿಮ್ಮ ಅಮ್ಮನ ಹತ್ರ ಕೇಳಿ ಇಸ್ಕೋಗ.
ಅದೆಲ್ಲ ಕತೆ ಬೇಡ, ಅವ್ರ ಹತ್ರನು ಕೇಳಿ ಇಸ್ಕೊಂತ ಇದ್ದೀನಿ. ನೀನ್ ಕೊಡು, ನೀನ್ ಒಂದಷ್ಟು ಕೊಡು, ಒಂದ್ ಐದು ಸಾವಿರ ರೂಪಾಯಿ ಕೊಡು.
ಏನು ಐದು ಸಾವಿರ ರೂಪಾಯಿ? ಓ ಪರವಾಗಿಲ್ಲ, ಸುಮಾರು ಜನ ಇದೆಯಾ?
ಹ್ಞೂ, ಸುಮಾರು ಜನ ಇದ್ದೀನಿ, ಕೊಡು, ಹೋಗಿ ಎತ್ಕೊಂಬೋಗಿ, ನಿನ್ನ ಹತ್ರ ಇರ್ತದೆ ಕೊಡು. ಆಮೇಲೆ ತಾತನ ಹತ್ರ ಇಸ್ಕೊಂತೀನಿ ನಾನು.
ಲೇ, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ ಆಯ್ತಾ? ನಿಮ್ಮ ತಾತನ ಬಂದಮೇಲೆ ನಿಮ್ಮ ತಾತನ ಹತ್ರ ಕೇಳಿ ಇಸ್ಕೋ.
ಎಲ್ಲ ತಾತನ?
ತಾತದಕ್ಕೆ ಹೋಗೋ ನೀನು.
ಲೇ ನಡಿಯ, ನಡಿ, ನಾಳೆಯಿಂದ ಇಸ್ಕೂಲ್ಗೆ ಹೋಗೋಣ. ಇವತ್ತು ಪಂಡಿತರ ಅಂಗಡಿ ತವ, ಅಲ್ಲೆಲ್ಲ ಹೋಗಿ ಕಲೆಕ್ಷನ್ ಮಾಡ್ಕೊಂಡು ನಡಿಯ ಬಾರ. ಈ ಅಂಬುಜಿ ಇದ್ರು ಕೊಡಲ್ಲ.
ಅಲ್ಲ, ಇರೋದು ಒಬ್ಬ ಮಗುನ ಅವನ್ನ ಸ್ಕೂಲ್ ಕಳ್ಸೋದು ಬಿಟ್ಬಿಟ್ಟ ಹಿಂಗೆ ಬೀದಿ ಬೀದಿ ಸುತ್ತಾಕ್ಬಿಟ್ಟವಳು ನೋಡು ಅವಳು, ಆ ರೂಪಿ. ಓ ಬಿಲಾಲಿ. ಅಲ್ಲ, ಅವಳೆಲ್ಲ ನೋಡ್ಕೊಳ್ಳೆ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾಳೆ. ಇವಳು ಗೌರಿ ಅನ್ವಾ, ಗೌರಿ ಏನು ಮಾಡ್ತಾಯ್ತಾಳೆ? ಏನು ಅಷ್ಟು ಮಾತ್ರ ತಿಳಿಯಲ್ಲ ಅವನ್ನ ಸ್ಕೂಲ್ ಕಳಿಸ್ಬೇಕು ಅಂತ. ಅದೇನು ಮೈಬಾರ್ದು ಹೆಂಗ್ಸು, ಅದೇನು ಕತೆನ ಅವಳು. ಅಯ್ಯ.
ಮುಂದುವರಿಯುವುದು.